ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಇನ್ಫಾರ್ಮಲ್ ಆಗಿ ಮಾತಾಡೋಣ ಅನ್ಕೊಂತೀನಿ. ಎಲ್ಲರೂ ಪರಿಚಿತ ಮುಖಗಳಿದ್ದೀರಿ. ಆಮೇಲೆ ಒಂದ್ ಸ್ವಲ್ಪ ಅಲ್ಲೊಬ್ಬ ಅಲ್ಲಲ್ಲಿ ಕೇಳೋಣ ಬಂದಿದೆ ಅಂತ ಈಗ ಟೀ ಟೀ ಕುಡಿಯೋ ಟೈಮಲ್ಲಿ ಮಾಡಿದ್ರೆ ಅಂದಿದ್ದಕ್ಕೆ ನಂಗೆ ಸ್ವಲ್ಪ ಈಗ ಟೆನ್ಷನ್ ಆಗ್ತದೆ ಅಂತ ನಾನು ಹೇಳೋಕ್ಕೆ ಬಂದಿಲ್ಲ ಅನ್ಕೊಂತೀನಿ. ಆಮೇಲೆ ನನ್ನ ಕಥಾ ಸ್ನೇಹಿತರು ಅವರು ಸ್ವಲ್ಪ ಕುತೂಹಲದಿಂದ ಕಾಯ್ತಿದ್ದಾರೆ, ಇಲ್ಲೆಲ್ಲ ಹೇಳಿದ್ ಕೇಳ್ಕೊಂಡು ಹೋಗ್ಬಿಟ್ಟು ಟಕ್ ಅಂತ ಇವತ್ತು ರಾತ್ರಿ ಒಂದು ಸಂಜೆ ಪುಸ್ತಕ ಬುಕ್ ಬರೆಯೋಣ ಅಂತ ಪ್ಲಾನ್ ಇದ್ದಾರೆ. ನಾನು ಅಂತ ಟಿಪ್ಸ್ ಏನು ಕೊಡೋಕ್ ಹೋಗಲ್ಲ, ಯಾಕಂದ್ರೆ ಅದು ನನ್ನ ಉದ್ಯೋಗಕ್ಕೆ ಮಾರಕ ಆಗುತ್ತೆ. ನಾನು ರೈಟರ್ ಆಗಿ ನನಗೂ ತೊಂದರೆ ಆಗುತ್ತಲ್ಲ, ನಿಮ್ಗೆಲ್ಲ ಕಾಂಪಿಟೇಷನ್ ಆಗ್ಬಿಡ್ತೀರ ನನಗೆ. ಸೊ ಶುರು ಮಾಡ್ತಾ ಎ I ಮತ್ತು ಸಾಹಿತ್ಯ, ಇದು ನಾವು ಮುಂಚೆ ಮಾತಾಡ್ಕೊಂಡಾಗ ಎಷ್ಟು ಮಾತಾಡ್ಬೇಕು, ಬರೀ ಸಾಹಿತ್ಯದ ಬಗ್ಗೆ ಎಷ್ಟಂತ ಮಾತಾಡೋದು, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಟ್ಟು ಒಂದು ಚೌಕಟ್ಟು ಹಾಕೊಂಡು ಎ I ಅಂದ್ರೆ ಸೃಜನಶೀಲ ವಲಯದಲ್ಲಿ ಎ I ಏನೆಲ್ಲ ಮಾಡ್ತಿದೆ, ಏನ್ ಮಾಡ್ಬೋದು ಅಂತ. ಪಠ್ಯದಿಂದ ಪಠ್ಯ, ಪಠ್ಯದಿಂದ ಧ್ವನಿ, ಪಠ್ಯದಿಂದ ವಿಡಿಯೋ, ಅಥವಾ ಪಠ್ಯ ಪಠ್ಯ ಪಠ್ಯದಿಂದ ಫೋಟೋ ಅಥವಾ ಪಠ್ಯದಿಂದ ವಿಡಿಯೋ, ಇದು ನಾಲ್ಕೈದು ವಲಯದಲ್ಲಿ ಎ I ಸೃಜನಶೀಲ ವಲಯದಲ್ಲಿ ತುಂಬಾ ಆಕ್ಟಿವ್ ಆಗಿದೆ. ಈಗ ರೀಸೆಂಟ್ ಡೆವಲಪ್ಮೆಂಟ್ ಅಂತಂದ್ರೆ ವಿಡಿಯೋ ಅಂದ್ರೆ ಫಿಲ್ಮ್ ಮೇಕಿಂಗ್ ಅಲ್ಲಿ ಮುನ್ನೆಲೆಗೆ ಬಂದಿದೆ. ನಿನ್ನೆ ಯಾವುದೋ ಒಂದು ಇಂಡಿಯಾದಲ್ಲಿ ಟ್ರೈಲರ್ ಬಿಟ್ಟಿದ್ದಾರೆ, A I purely A I ಬಳಸ್ಕೊಂಡು ಸಿನಿಮಾ ಟ್ರೈಲರ್ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲ್ಲ, ಬಟ್ ಅದು ಒಂದು ಮುನ್ನುಡಿ, ಮೊದಲನೇ ಹಂತ ಅಂತ ಅನ್ಕೋಬಹುದು. ಇನ್ನೊಂದು ಯಾವುದೋ ಹಾಲಿವುಡ್ ಅಲ್ಲಿ ಸಿನಿಮಾನೇ ತೆಗೆದಿದ್ದಾರೆ, ಅದು ಒಂದು ಅನಿಮೇಷನ್ ಬೇಸ್ಡ್ ಸಿನಿಮಾ ತೆಗೆದಿದ್ದಾರೆ. ಯಾವುದೋ ಹಾಡಿ ಒಂದು ಒಬ್ಬ ಹಾಡುಗಾರ ಪೂರ್ತಿ ವಿಡಿಯೋ ನ ಇದನ್ನ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಮುಂದೆ ಹೋಗಿ ನಾವು ವಿಡಿಯೋಗೆ ಹೋಗ್ ಹೋಗಲ್ಲ, ಯಾಕಂದ್ರೆ ಅದು ಇದರಿಂದ ಚೌಕಟ್ಟಿಂದ ಹೊರಗಡೆ ಹೋಗುತ್ತೆ. ಸೊ ಒಂದ್ ಸ್ವಲ್ಪ ಪೀಠಿಕೆ ಆಗಿ ಅಷ್ಟೇ ಅಂತ. ಸದ್ಯಕ್ಕೆ ಸಾಹಿತ್ಯಕ್ಕೆ ಸಾಹಿತ್ಯದ ಪಠ್ಯ, ಪಠ್ಯದಿಂದ ಪಠ್ಯ ಅನ್ಕೊಂಡು, ಯಾಕಂದ್ರೆ ಸಾಹಿತ್ಯ ಜರ್ನಲಿಸಮ್ ಬರುತ್ತೆ ಅದರಲ್ಲಿ ಈ ಇದರಲ್ಲಿ ಅಂತ. ಶ್ರೀನಿಧಿ ಕೊಡ್ತೀನಿ ಸ್ವಲ್ಪ. ಶ್ರೀ ಎಸ್.
ಅದೇ ಆಕ್ಚುಲಿ ಜರ್ನಲಿಸಮ್ಗೆ ಅಂತ ತಗೊಂಡ್ರೆ ನಮ್ದ್ರಲ್ಲಿ ಯಾವ ತರ ಯೂಸ್ ಆಗ್ತಾ ಇದೆ ಅಂತ ಒಂದು ಹಂತಕ್ಕೆ ಬಂದವಾಗ ಬಹುಶಃ ರೆಗ್ಯುಲರ್ ಯಾರು ಜರ್ನಲಿಸ್ಟ್ಗಳಂತ ಇರ್ತಾರೆ ಇರ್ತಾರೆ ಪತ್ರಕರ್ತರು, ಅಂದ್ರೆ ಬರೀ ಡೆಸ್ಕ್ ವರ್ಕ್ ಮಾತ್ರ ಅಂತ ಎರಡು ತರ ಇರುತ್ತೆ ಜರ್ನಲಿಸಮ್ ಅಲ್ಲಿ, ರಿಪೋರ್ಟಿಂಗ್ ಮತ್ತೆ ಡೆಸ್ಕ್ ವರ್ಕ್ ಅಂತ ಇರುತ್ತೆ. ಬಹುಶಃ ಡೆಸ್ಕ್ ವರ್ಕ್ ಬಹುಶಃ ಇನ್ ಜ ಒಂದು ಹಂತಕ್ಕೆ ಬಂದಾಗ ಎ ಐ ಕಂಪ್ಲೀಟ್ ಅದನ್ನ ಟೇಕ್ ಓವರ್ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಇವಾಗ ಎಲ್ಲ ಇವನ್ ಕನ್ನಡದಲ್ಲೂ ಕೂಡ ಎ ಐನ ಎಷ್ಟು ಟ್ರೈನ್ ಮಾಡ್ತಾ ಇದ್ದಾರೆ. ಸುಮಾರು ಬೇರೆ ಬೇರೆ ತರದ್ದು ಎ ಐಗಳು, ಲ್ಯಾಂಗ್ವೇಜ್ ಮಾಡೆಲ್ಗಳಿದೆ. ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ, ಎಲ್ಲ ಇಂಡಿಯನ್ ಲ್ಯಾಂಗ್ವೇಜಸ್ ಅಲ್ಲಿ ಕೂಡ ಎ ಐನ ಟ್ರೈನ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಯಾರಾದ್ರೂ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಹೋಗಿದ್ರೆ ಅಲ್ಲೊಂದು ಮೂವಿ ಬಂದಿತ್ತು, ಹ್ಯೂಮನ್ಸ್ ಇನ್ the loop ಅಂತ ಹೇಳ್ಬಿಟ್ಟು. ಸೊ ಆ ಮೂವಿ ಕೂಡ ಇದನ್ನ ಹೇಗೆ ಟ್ರೈನ್ ಮಾಡತ್ತೆ, ಮನುಷ್ಯರನ್ನ ಲೂಪಲ್ಲಿ ಇಟ್ಕೊಂಡು ಯಾವ ತರ ಎ ಐ ಟ್ರೈನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ ಮೂವಿ ಹೇಳತ್ತೆ. ಯಾವ ತರ ಮನುಷ್ಯರನ್ನ ಇದು ಅಂದ್ರೆ ಎ ಒಂದ್ ಎ ಐ ಆಕ್ಚುಲಿ ಒಂದು ಬೇರೆ ಬೇರೆ ತರದ ನೂರಾರು ಸಾವಿರಾರು ಲಕ್ಷಗಟ್ಟಲೆ ಎಲ್ಲೆಲ್ಲಿಂದನೋ ಡೇಟಾ ತಗೊಂಡು ಅದನ್ನ ಅನಲೈಸ್ ಮಾಡಿ ಲ್ಯಾಂಗ್ವೇಜ್ ಮಾಡೆಲ್ಗಳು ಅಂತ ಹೇಳಿ ಇಟ್ಕೊಂಡು ಅದನ್ನ ಬೇರೆ ಬೇರೆ ತರ ಅನಲೈಸ್ ಮಾಡಿ ರಿಟರ್ನ್ ಟೆಕ್ಸ್ಟ್ ಎಲ್ಲೆಲ್ಲಿದೆ ಅದನ್ನ ಎಲ್ಲೆಲ್ಲಿಂದ ತಗೋಬೋದು ತಗೊಂಡು ತನ್ನ ಚಿಂತನೆಗಳನ್ನ ರೂಪಿಸ್ಕೊಳ್ಳುತ್ತೆ. ಆಮೇಲೆ ಮನುಷ್ಯರು ಕೊಟ್ಟ ಇನ್ಪುಟ್ ಇಂದ ಅದು ಕಲಿತಾ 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 ಹೋಗುತ್ತೆ. ಹಾಗಾಗಿ ಬರೆಯೋದು ಅತ್ಯಂತ ಸುಲಭವಾದ ಕೆಲಸ ಎ ಐಗೆ ಅಂತ ಅನಿಸ್ತಾ ಇದೆ ನನಗೆ. ಇವಾಗ ಆಲ್ರೆಡಿ ತುಂಬಾ ಜನ ಅದನ್ನ ಮಾಡ್ತಾನೆ ಇದ್ದಾರೆ. ಅಂದ್ರೆ ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ಇವಾಗ ಸ್ಟೋರಿ ಲೈನ್, ಇವಾಗ ಒಂದು ನಾಲ್ಕು ಕ್ಯಾರೆಕ್ಟರ್ ಕೊಡಿ ನೀವು, ಆಮೇಲೆ ನಂಗೆ ಈ ತರ ಸ್ಟೋರಿ ಬೇಕು ಅಂತ ಹೇಳಿ ಅದು ಬರ್ದು ಕೊಡುತ್ತೆ. ಆ ತರ ಆ ಲೆವೆಲ್ಗೆ ಕೂಡ ಇದೆ, ಎಲ್ಲದೂ ಇದೆ. ಆ ಲೆವೆಲಿಗೆ ಎ ಐದು ಉಪಯೋಗಗಳು, ಅಂದ್ರೆ ಉಪಯೋಗ ಅಥವಾ ದುರುಪಯೋಗ ನೀವು ಯಾವ ತರ ತಗೊಳ್ತೀರೋ ಆ ತರ ಹೋಗುತ್ತೆ. ಅದು ದುರುಪಯೋಗ ಆಗೋದು ನಮ್ಮ ನಮ್ಮ ಓನ್ ಏನ್ ಹೇಳ್ತಾರೆ ಎಥಿಕ್ಸ್, ಮೋರಲ್ ಸೆನ್ಸ್ ಏನಿರುತ್ತೆ ಅದ್ರ ಮೇಲೆ ಹೋಗುತ್ತೆ. ಉಪಯೋಗ ಅಂತ ತಗೊಂಡ್ರೆ ಬೇರೆ ಬೇರೆ ತರ ಮಾಡ್ಬೋದು. ಈಗ ಜರ್ನಲಿಸಮ್ಗೆ ಬಂದ್ರೆ ನಮ್ದು ಈಗ ಏನಾದ್ರೂ ಒಂದು ಮಾಹಿತಿ ಬೇಕು ನಮ್ಗೆ, ನಮ್ಗೆ ಅದನ್ನ ಕರೆಕ್ಟ್ ಆಗಿ ಗೊತ್ತಿಲ್ಲ, ಅದನ್ನ ಯಾವ ತರ ಏನಿದೆ ಅಂತ ಗೊತ್ತಿಲ್ಲ ಅಂತಂದ್ರೆ ಮಾಹಿತಿ ತಗೊಳಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇವಾಗ ಏನೋ ಯಾವ್ದೋ ಒಂದು, ಈಗ ನಾನು ಸೈನ್ಸ್ ಸೆಕ್ಷನ್ ಹ್ಯಾಂಡಲ್ ಮಾಡ್ತೀನಿ ಡೆಕ್ಕನ್ ಹೆರಾಲ್ಡ್ಗೆ, ಅದ್ರಲ್ಲಿ ಯಾವ್ದೋ ಒಂದು ಯಾರೋ ರೈಟರ್ ಏನೋ ಬರ್ದಿರ್ತಾರೆ, ನನ್ಗೆ ಅದು ಕ್ರಾಸ್ ಚೆಕ್ ಮಾಡ್ಬೇಕು, ಅದು ಕರೆಕ್ಟ್ ಆಗಿ ಇದೆಯಾ ಇಲ್ವಾ ನಾನು ಚೆಕ್ ಮಾಡ್ಬೇಕು. ಸುಮ್ಮನೆ ಗೂಗಲ್ ಮಾಡಿದ್ರೆ ನೂರ ಎಂಟು ರಿಸಲ್ಟ್ ಬರುತ್ತೆ, ಅದ್ರಲ್ಲಿ ನಮ್ಗೆ ಏನು ಸತ್ಯ ಏನು ಸುಳ್ಳು ಅಂತ ಗೊತ್ತಾಗಲ್ಲ. ಆದ್ರೆ ನಾನು ಅದನ್ನ ಯಾವ್ದೋ ಒಂದು ಚಾಟ್ ಜಿ ಪಿ ಟಿಗೋ ಅಥವಾ ಡೀಪ್ ಸಿಕ್ಕೋ ಯಾವ್ದಕ್ಕೂ ನಾನು ಇದು ಹಿಂಗೆ ಹೇಳಿದ್ದಾರೆ, ಇದು ನಿಜಾನ ಅಂತ ನಾನು ಕೇಳಿದ್ರೆ ಅದು ನಿಜಾನ ಸುಳ್ಳ ಅನ್ನೋದನ್ನ ನಂಗೆ ಅದು ಫ್ಯಾಕ್ಟ್ ಚೆಕ್ ಮಾಡಿ ಹೇಳುತ್ತೆ. ಆ ತರ ನಂಗೆ ಆ ಥರ ಯೂಸ್ ಮಾಡ್ಬೋದು. ಅದೊಂದು ಅದೊಂದು ಉಪಯೋಗದ ಉಪಯೋಗ ಆಗುವಂತ ಒಂದು ಫೀಚರು. ಆಮೇಲೆ ಬೇರೆ ಬೇರೆ ಈಗ ಕೋರ್ಟ್ದು ಆ್ಯಕ್ಟ್ಗಳಿರ್ಬೋದು, ಬೇರೆ ಬೇರೆದು, ಅದು ನಮಗೆ ಮನುಷ್ಯರಿಗೆ ಅರ್ಥ ಆಗೋ ಲ್ಯಾಂಗ್ವೇಜಲ್ಲಿ ಇರೋದಿಲ್ಲ ಕೋರ್ಟ್ದು ಇದು ಆರ್ಡರ್ಗಳೆಲ್ಲ. ಬಟ್ ಅದನ್ನ ಅದಕ್ಕೆ ಫೀಡ್ ಮಾಡಿದ್ರೆ ಅದನ್ನ ಅದು ಸಿಂಪ್ಲಿಫೈ ಮಾಡಿ ಹೇಳುತ್ತೆ. ನಾನು ನಮ್ದು ಜರ್ನಲಿಸ್ಟ್ ಸ್ಟುಡಿಯೋ ಅಂತ ಇದೆ ಗೂಗಲಲ್ಲಿ, ಗೂಗಲ್ ಪಿನ್ ಪಾಯಿಂಟ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಅವರು ಅದರಲ್ಲಿ ನಾವು ಯಾವುದೇ ಡಾಕ್ಯುಮೆಂಟ್ ಯಾವುದೋ ಫೀಡ್ ಮಾಡಿದ್ರೆ ನಮ್ಗೆ ಅದನ್ನ ಸಿಂಪ್ಲಿಫೈ ಮಾಡಿ ಅದನ್ನ ಸಮರೈಸ್ ಮಾಡಿ ಕೊಡುತ್ತೆ. ಅದನ್ನ ನಾವು ಹೌದಾ ಅಲ್ವಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಅಷ್ಟು ನಮ್ಮ ಕೆಲಸಗಳು ಸುಲಭ ಮಾಡ್ಕೊಳ್ಳೋಕೆ ಎ I ನಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ರೆ ಆ ಅದು ಯಾವಾಗ ಅಂದ್ರೆ ನಮ್ಗೆ ಎ ಐನ ನಾವು ನಮಗೆ ಬೇಕಾದ ಹಾಗೆ ದುಡಿಸ್ಕೊಳಕ್ಕೆ ನಮ್ಗೆ ಗೊತ್ತಿದ್ದಾವಾಗ ನಮ್ಗದು ಎ I help ಆಗುತ್ತೆ. ಇಲ್ಲ ನಮ್ಗೆ ಎ ಐನ ದುಡಿಸ್ಕೊಳಕ್ಕೆ ಗೊತ್ತಿಲ್ಲ ಅಂತಂದ್ರೆ ನಾವು ಅದ್ರ ಗುಲಾಮರಾಗಿ ಹೋಗಿ ಹೋದ್ವಿ ಅಂತಂದ್ರೆ ಎ I ನಮ್ಮನ್ನ ರೀಪ್ಲೇಸ್ ಮಾಡಿಬಿಡೋ ಚಾನ್ಸಸ್ ತುಂಬಾ ಇದೆ. ಅದು ಆಲ್ರೆಡಿ ಆಗ್ತಾ ಇದೆ. ಬಹುಶಃ ತುಂಬಾ ಎಲ್ಲ ಓದ್ತಾ ಇರ್ತೀರ ನೀವೆಲ್ಲ, ನಿಮ್ಗೆ ಗೊತ್ತಿರುತ್ತೆ ಇದರಲ್ಲಿ ಎ I ಎಷ್ಟೆಷ್ಟು ಜಾಬ್ ಸ್ಕಿಲ್ ಮಾಡಿದೆ ಯಾವ ಯಾವ ಫೀಲ್ಡ್ ಅಲ್ಲಿ ಅಂತ ಹೇಳ್ಬಿಟ್ಟು. ರೈಟಿಂಗ್ ಸಿಂಪಲ್ ರೈಟಿಂಗ್ ಇರುತ್ತಲ್ಲ, ಗ್ರೌಂಡ್ ರಿಪೋರ್ಟಿಂಗ್ ಇಲ್ಲದೆ ಮನುಷ್ಯರದ ಒಂದು ಸ್ವಂತ ಇಮೋಷನ್ಸ್, ಸ್ವಂತ ಬುದ್ಧಿಶಕ್ತಿ ಇಲ್ಲದೆ ಏನೇನು ಬರೆಯುವಂತಹದ್ದು ಏನಿರುತ್ತೆ ಅದು ಅದು ಅಂತ ಇದೆಲ್ಲ ಸತ್ತೋಗ್ಬಿಡುತ್ತೆ ಅಂತ ನನಗನ್ಸುತ್ತೆ ಇವಾಗ. ಅದೇ ಕತೆ ಅಂತ ತಗೊಂಡ್ರೆ ಹೇಗನ್ಸುತ್ತೆ ಅಂತ ನೀವು ಹೇಳ್ಬೇಕು.
ಅಂದ್ರೆ ನಾನು ಇನ್ನು ನೆಕ್ಸ್ಟ್ ರೌಂಡ್ ಬಂದಾಗ ಅದು ಸ್ವಲ್ಪ ಮನುಷ್ಯ ವರ್ಸಸ್ ಎ ಐ ಏನು ನಮ್ಮ ನಮ್ದು ಏನು ವ್ಯಾಲ್ಯೂ ಅಡಿಷನ್ ಅಂತ ಮಾತಾಡ್ಬೋದು. ಅದಕ್ಕಿಂತ ಮುಂಚೆ ಆಗ್ಲೇ ನಾನು ಟಿಪ್ಸ್ ಹೇಳಲ್ಲ ಅಂತಂದ್ರೆ, ಬಟ್ ಅದು ಮುಖ್ಯವಾಗಿ ಅದೇ ಹೇಳೋದು ಅಂತಂದ್ರೆ, ಬರಹದ ಬರಹಗಾರನ ಹಂತದಲ್ಲಿ ಸುಮಾರು ಮುಕ್ಕಾಲು ಭಾಗ ಜನ ಆರಂಭಿಕ ಹಂತದಲ್ಲಿ ಇರ್ತಾರೆ, ಆಮೇಲೆ ಒಂದು ಮಧ್ಯಮ ಹಂತಕ್ಕೆ ಬರ್ತಾರೆ, ಆಮೇಲೆ ಒಂದು ಕೌಶಲ್ಯ ಭರಿತ ಲೇಖಕರಾಗ್ತಾರೆ. ಒರಿಜಿನಲ್ ರೈಟರ್ ಆಗೋದು ಮೂರನೇ ಹಂತದಲ್ಲಿ ಸಾಮಾನ್ಯವಾಗಿ. ಈ ಬರ ಆರಂಭಿಕ ಬರಹಗಾರರು ಅವ್ರಿಗೆ ತುಡಿತಾ ಇರುತ್ತೆ, ಬರೆಯೋಕೆ ಏನೋ ಒಂದು ಐಡಿಯಾ ಇರುತ್ತೆ, ಆದ್ರೆ ಅದು ಅದು ಪುಸ್ತಕ ಆಗೋದು ಅಂತ ಮನ್ಸಲ್ಲಿ ಕಲ್ಪನೆ ಇರುತ್ತೆ. ಆದ್ರೆ ಅದು ಪುಸ್ತಕ ಆಗುವಷ್ಟು ಅವ್ರು ಬರಹ ಕೂತಾಗ ಒಂದು ಎರಡು ಪೇಜ್ಗೆ ಸುಸ್ತು ಹೊಡಿತಾರೆ. ಇದು ಸಾಮಾನ್ಯವಾಗಿ ಎಲ್ಲಾ ಹೊಸ ಬರಹಗಾರರು ಎದುರಿಸುವ ಸಮಸ್ಯೆ. ಆ ಇದಕ್ಕೆ ಮೂಲ ಕಾರಣ ಒಂದು ಅವ್ರ ಹತ್ರ ಒಂದು ಪುಸ್ತಕ ಆಗುವಷ್ಟು ಕತೆ ಇರಲ್ಲ ಅಂತ ಒಂದು ಕತೆ ಕಾರಣ ಆದ್ರೆ, ಇನ್ನೊಂದು ಅದಕ್ಕೆ ಏನ್ ಬೇಕು, ಒಂದು ಪುಸ್ತಕ ಆಗುವಷ್ಟು ವಸ್ತು ಏನ್ ಬೇಕು ಅನ್ನೋ ಒಂದು ಐಡಿಯಾ ಇರಲ್ಲ. ಆ ತಾಂತ್ರಿಕತೆ, ಪುಸ್ತಕ ಬರೆಯುವ ತಾಂತ್ರಿಕತೆ, ಅಥವಾ ಒಂದು ನಾವೆಲ್ ಒಂದು ಕತೆ ಅಂತ ಬಂದ್ರೆ ಒಂದು ಸ್ಟ್ರಕ್ಚರ್ ಇರುತ್ತೆ, ಒಂದು ನೆರೇಷನ್ ಟೆಕ್ನಿಕ್ ಇರ್ತದೆ, ಪ್ಲಾಟ್ ಪಾಯಿಂಟ್ಸ್ ಇರ್ತದೆ. ಇದೆಲ್ಲನೂ ಆರಂಭಿಕ ಬರಹಗಾರರಿಗೆ ಐಡಿಯಾ ಇರಲ್ಲ. ಅವರು ಅವು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದು ಐಡಿಯಾ ಇರಲ್ಲ. ಸೊ ಎಷ್ಟೊಂದ್ಸಲ ಕತೆ ಒಂಥರ ಮಿಕ್ಸ್ಚರ್ ಆಗ್ಬಿಡುತ್ತೆ, ಪಾತ್ರಗಳ ವಿನ್ಯಾಸ ಒಂಥರ ಮಿಕ್ಸ್ ಆಗ್ಬಿಡುತ್ತೆ. ಅವ್ರಿಗೆ ಒಂದು ಒಂದು ಪ್ಯಾಟರ್ನಿಕ್ ಇದು ಒಂದು ಯಾವ್ದಾದ್ರು ನೀವು ಕಥೆಯಲ್ಲಿ ಅತ್ಯುತ್ತಮ ಕತೆ ತಗೊಂಡ್ರೆ ಒಂದು ಪ್ಯಾಟರ್ನ್ ಇರುತ್ತೆ ಪಾತ್ರಗಳಲ್ಲಿ. ನಿರ್ದೇ ನೀವು ಮನುಷ್ಯ ನಂಬಬಹುದಾದಂತಹ ರೀತಿಯಲ್ಲಿ ಎ ಐ ಬಿಡಿಸಿಕೊಳ್ಳಲು, ಬಾರ ಸಮಸ್ಯೆಗಳನ್ನು ಬಿಡಿಸಿಕೊಳ್ಳಲು ಎ I ನಿಮಗೆ ಖಂಡಿತ ಸಹಾಯ ಮಾಡುತ್ತೆ.
ಅಂದ್ರೆ ರೈಟರ್ಸ್ ಬ್ಲಾಕ್ ಅಂತ ಏನ್ ಹೇಳ್ತಾರೆ ಅದನ್ನ,
ರೈಟರ್ಸ್ ಬ್ಲಾಕ್ ಅದು ಮೂರನೇ ಹಂತಕ್ಕೆ ಬಂತು ಅಂದ್ರೆ ಈ ಬಿಗಿನರ್ಸ್ ಯಾರು ಓದ್ ಬರಿಬೇಕು ಅಂತ ಇದಾರಲ್ಲ, ಐಡಿಯಾಸ್ ಇರ್ತದೆ ಅವ್ರಿಗೆ, ಆದ್ರೆ ಆಸೆ ಇರ್ತದೆ, ಆದ್ರೆ ಅದು ಟೇಕ್ ಆಫ್ ಆಗ್ತಿರಲ್ಲ.
ಬಿಗಿನಿಂಗ್ ಸ್ಟ್ರಕ್ಚರಿಂಗ್.
ಎರಡು ಮೂರು ಪುಟಗಳಿಂದ ಟೇಕ್ ಆಫ್ ಆಗ್ತಿರಲ್ಲ. ಅಂಥವ್ರಿಗೆ ಎ ಐ ನೀವು ಚೆನ್ನಾಗಿ ಬಳಸ್ಕೊಳ್ಳೋದು ಕಲ್ತ್ಕೊಂಡ್ರೆ ಪಾತ್ರಗಳ ವಿನ್ಯಾಸ, ಪ್ಲಾಟ್ ಪಾಯಿಂಟ್ಸ್ ಡ್ರಾ ಮಾಡ್ಕೊಳ್ಳೋದು, ಎಲ್ಲಿ ಎಲ್ಲೆಲ್ಲಿ ಏನೇ ತಿರುವುಗಳು ತಗೋಬೇಕು ಅನ್ನೋದು, ಮತ್ತು ಮುಖ್ಯ ಫಸ್ಟ್ ಕಲಿಯೋದು, ಕಥೆಯ ಸ್ಟ್ರಕ್ಚರ್ ಅಂದ್ರೆ ಏನು ಅಂತ ಸ್ಟ್ರಕ್ಚರ್ ಅಂತ ಕಲಿಯೋದು. ಇಂಥ ಅಂಶಗಳಲ್ಲಿ ನಿಮಗೆ ಎಜುಕೇಟ್ ಮಾಡೋದಕ್ಕೆ ಅದು ಮತ್ತೆ ಕೈ ಹಿಡಿದು ನಡೆಸುವುದಕ್ಕೆ ಎ ಐ ಟು ಉಪಕರಣಗಳು ಸಹಾಯ ಮಾಡ್ತವೆ. ನೀವು ಒಂದು ಚಾಪ್ಟರ್ ಕೊಟ್ಟು ಬರೆದು ಚೆನ್ನಾಗಿರೋದು, ನಿಮ್ಗೆ ಫಸ್ಟ್ ಚಾಪ್ಟರ್ ಎಲ್ಲ ಚೆನ್ನಾಗಿ ಬರೀತಾರೆ, ಬರೆದು ಕೊಟ್ಟು ಆಮೇಲೆ ಮುಂದೆ ಏನಾಗಬೇಕು ನಿಮಗೆ ಗೊತ್ತಿಲ್ಲ, ಎರಡನೇದು ಬ್ಲ್ಯಾಂಕ್ ಆಗುತ್ತೆ, ಅಥವಾ ಎರಡನೇ ಚಾಪ್ಟರ್ ಬರೀತೀಯ ಒಂದು ಅರ್ಧ ಚೆನ್ನಾಗಿ ಬರೀತಾರೆ, ಆಮೇಲೆ ಮೂರನೇ ಬ್ಲ್ಯಾಂಕ್ ಹೋಗುತ್ತೆ, ಆಮೇಲೆ ಏನು ಮಾಡೋದು? ಸೊ ಆವಾಗ ನೀವು ಎ ಐ ಸಹಾಯ ತಗೋಬೋದು. ನೆಕ್ಸ್ಟು ನೀವು ಜರ್ನಲಿಸಮ್ ಬಗ್ಗೆ ಹೇಳಿ, ಆಮೇಲೆ ಇನ್ನೊಂದು ಸ್ವಲ್ಪ ಡೀಪಾಗಿ ಹೋಗಿ ಮಾತಾಡೋಣ.
ಹಾ, ಇಲ್ಲ, ನನ್ನೊಂದು ಕ್ವಶನ್ ಇದೆ.
ಹ್ಮ್
ಇವಾಗ ನನ್ಗೆ ನಾನು ಇವಾಗ ಬರೀತೀನಿ, ಒಂದು ಕತೆ ಬರೀತೀನಿ, ಅದರಲ್ಲಿ ನನ್ಗೊಂದು ಡಾಕ್ಟರ್ ಕ್ಯಾರೆಕ್ಟರ್ ತರಬೇಕು, ಆದ್ರೆ ನನಗೆ ಡಾಕ್ಟರ್ ಲೈಫ್ ಬಗ್ಗೆ ಏನೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆ, ಆ ಥರದಲ್ಲಿ ಎ ಐ ಹೆಲ್ಪ್ ಮಾಡ್ಬೋದಾ?
ಹಾ, ರಿಸರ್ಚ್ ರಿಸರ್ಚ್ ವಿಷಯದಲ್ಲಿ ಖಂಡಿತವಾಗಿ ಸಹಾಯ ಮಾಡುತ್ತೆ. ಯಾಕಂದ್ರೆ ಎ ಐ ತುಂಬಾ ಗೊತ್ತಿದೆ, ನಾವು ಮನುಷ್ಯ, ನಮ್ದು ಬಹಳ ಮಿತಿ ಉಳ್ಳ ಜ್ಞಾನ, ನಮ್ದು ಮಾತ್ರ ಗೊತ್ತಿರುತ್ತೆ, ನನ್ನ ಸುತ್ತಲಿನ ಜನರು ಮಾತ್ರ ಗೊತ್ತಿರುತ್ತೆ.
ನಂಗೆ ನಮ್ದು ಮಾತ್ರ ಗೊತ್ತಿರುತ್ತೆ,
ನಂಗೀಗ ಒಬ್ಬ ಸಮುದ್ರ ಆಳದಲ್ಲಿ ಹೋಗಿ ಸಂಶೋಧನೆ ಮಾಡುವವನ ಅವನ ಸಮಸ್ಯೆಗಳೇನು, ಅವನ ದೈನಂದಿನ ಜೀವನ ಕ್ರಮವೇನು, ಅವನು ಸಮುದ್ರದಲ್ಲಿ ಒಂಟಿಯಾಗಿ ಈಗ ಹಡ ಹಡಗಿನಲ್ಲಿ ಪೈಲಟ್ಸ್ ಇರ್ತಾರಲ್ಲ, ಅವರ ಏನು ದೈನಂದಿನ ದಿನ ದಿನ ಏನ್ ಕಷ್ಟಪಡ್ತಾರೆ, ಮನೆಯಿಂದ ತಿಂಗಳಗಟ್ಟಲೆ ದೂರ ಇರ್ತಾರೆ, ಆ ಕಷ್ಟಗಳೆಲ್ಲ ನನಗೆ ಗೊತ್ತಿರಲ್ಲ. ಅದು ಏ ಕೇಳಿದಾಗ ಗೊತ್ತಾಗುತ್ತೆ. ಅಂದ್ರೆ ಅಕಸ್ಮಾತ್ ನನಗೆ ನಿಜವಾಗಿ ಯಾರಾದ್ರೂ ಒಬ್ಬ ಇವನ್ ಗೊತ್ತಿದ್ರೆ, ಹಡಗು ನಡ್ಸೋದು ಗೊತ್ತಿದ್ರೆ ಅವನನ್ನು ಹೋಗಿ ಕೇಳ್ಬೋದು, ಎಲ್ರಿಗೂ ಗೊತ್ತಿರಲ್ಲ. ಆ ಇಂಥ ಸುಮ್ಮನೆ ಒಂದು ಉದಾಹರಣೆ ಕೊಟ್ಟೆ. ಇಂಥ ನಮ್ಗೆ ಗೊತ್ತಿಲ್ಲದ, ನಮ್ಮ ಅಳತೆಗೆ ಮೀರಿದ, ಕೈಯಿಂದ ದೂರ ಅಥವಾ ದೂರ ಇರುವ ಈ ವಿಷಯಗಳೆಲ್ಲ ರಿಸರ್ಚ್ ದೃಷ್ಟಿಯಿಂದ ಎ ಐ ಸಹಾಯ ಮಾಡುತ್ತೆ
ತುಂಬಾ ಹೆಲ್ಪ್ ಆಗುತ್ತೆ.
ತುಂಬಾ ತುಂಬಾ.
ಯಾಕಂದ್ರೆ ಚಿಕ್ಕವಳಿರ ನಾನು ಚಿಕ್ಕವಳಿರ್ಬೇಕಾದ್ರೆ ಕಾದಂಬರಿಗಳು ಓದ್ತಾ ಇದ್ದೆ. ಅದರಲ್ಲಿ ಬ್ಯಾಂಗ್ಳೂರಲ್ಲಿ ಅವರೆಕಾಳು ಉಪ್ಪಿಟ್ಟುಗಳು ಯಾವ ತರ ಮಾಡ್ತಾರೆ ಅದನ್ನೆಲ್ಲ ಕಾದಂಬರಿ ಬರೆಯೋರು. ನಾವಲ್ಲಿ ಅಲ್ಲಿ ನಮ್ಗೆ ಅದು ಹೆಂಗೆ ಅದು ಯಾವ ತರ ಟೇಸ್ಟ್ ಇರುತ್ತೆ ಏನೋ ಐಡಿಯಾ ಇರ್ತಾ ಇರ್ಲಿಲ್ಲ.
ಇವಾಗ ಯಾವತ್ತೋ ಒಬ್ರು ಯಾರೋ ಒಬ್ರು ಮಂಗಳೂರಲ್ಲಿ ಇರೋರು ಅವ್ರ ಕಡೆ ಟೇಸ್ಟ್ ಮಾಡದೇ ಇರೋರು ಕುತ್ಕೊಂಡು ಅದನ್ನ ಬರಿಬೇಕು ಅಂತಂದ್ರೆ ಅದು ಇವಾಗ ತುಂಬಾ ಸುಲಭ. ಆಮೇಲೆ ಅವಾಗ ಅವಾಗಿನ ಇದು ಇದ್ರಲ್ಲೂ ಕೂಡ ಸುಮಾರೆಲ್ಲ ಡಾಕ್ಟರ್ಸ್ ಇದೆಲ್ಲ ಡಿಸ್ಕ್ರಿಪ್ಷನ್ಸ್ ಬರ್ತಾ ಇತ್ತು, ಓ ಹಿಂಗೂ ಇರತ್ತಾ ಅಂತ ಅನ್ಕೊಳ್ತಾರೆ. ಮತ್ತೆ ಇವರಿಗೆ ಇವರು ಲೇಖಕಿ ಅಲ್ವಾ, ಇವರಿಗೆ ಹೇಗೆ ಗೊತ್ತಿರುತ್ತೆ ಡಾಕ್ಟರ್ಸ್ ಲೈಫ್ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ರು ನಾವು ಅವಾಗ. ಅವಾಗ ಅವರು ಆ ತರ ಬರೀತಾ ಇದ್ದಿದ್ದು ತುಂಬಾ ಗ್ರೇಟ್ ಅಂತ ಅನ್ಸುತ್ತೆ ನಂಗೆ. ಯಾಕಂದ್ರೆ ಆ ಬಹುಶಃ ಅವ್ರಿಗೆ ಯಾರಾದ್ರು ಪರ್ಸನಲ್ ಆಗಿ ಗೊತ್ತಿದ್ದಿರ್ಬೋದು, ಅವ್ರನ್ನ ಫಾಲೋ ಮಾಡಿ ಬಂದಿರ್ಬೋದು ಅವರು, ಅಥವಾ ಗೊತ್ತಿಲ್ಲ ಅಂತಂದ್ರೆ ಹೋಗಿ ರಿಸರ್ಚ್ ಸ್ವಂತ ಹೋಗಿ ರಿಸರ್ಚ್ ಮಾಡ್ಬಿಟ್ಟು ಬರೆಯೋದಿದೆಯಲ್ಲ, ಅದು ತುಂಬಾ ಗ್ರೇಟ್. ಬಟ್ ಇವಾಗ ಎ ಐ ಬಂದ ಮೇಲೆ ಇವಾಗ ಆ ಥರದ್ದು ತುಂಬಾ ಸುಲಭ ಆಗತ್ತೆ ಅಂತ ನಂಗೆ ಅನ್ಸುತ್ತೆ, ತುಂಬಾ ಸುಲಭ.
ಹೌದು, ಜಗತ್ತಿನ ಯಾವ ವಿಷಯದ ಬಗ್ಗೆ ಬೇಕಾದರೂ ಬರೆಯಬಹುದು, ಕೂತಲ್ಲೇ ಬರೆಯಬಹುದು.
ಎ ಐ ಬೇಕಾದ್ರು
ಜಗತ್ತಿನ ಯಾವ ಭೂಭಾಗದ ಬಗ್ಗೆ ಬೇಕಾದರೂ ನಾವು ಕೂತಲ್ಲೇ ಕಣ್ಣಿಗೆ ಕಟ್ಟಿದಂಗೆ ಬರೆಯಲು ಸಾಧ್ಯ because of A I ಅಂತ.
ಹ್ಮ್
ಅದು ಅದು ನಿಜ. ಈಗ ಮುಂದೆ ಹೋಗೋದಾದ್ರೆ ಎರಡನೇದು ಈ ಮಧ್ಯಮ ಹಂತದಲ್ಲಿರೋ ಬರಹಗಾರರು ಮತ್ತೆ ಎಕ್ಸ್ಪರ್ಟ್ ಅಂತ ಇರ್ತಾರಲ್ಲ, ತುಂಬಾ ದೊಡ್ಡ ಹಿರಿಯ ಕೌಶಲ್ಯಯುತ ಬರಹಗಾರರು. ನನ್ಗನ್ಸುತ್ತೆ ಇತ್ತೀಚೆಗೆ ಅನ್ಸೋಕ್ ಶುರುವಾಗಿರೋದು, ಬಹುಶಃ ಹೋಗ್ತಾ ಹೋಗ್ತಾ ಮೂಲತಃ ಮೂಲ ಬರಹಗಾರರಿಗೆ ಹೆಚ್ಚೆಚ್ಚು ಬೆಲೆ ಬರುತ್ತೆ ಅಂತ ಎ I ಇದರಿಂದ. ಎ I ಇದನ್ನ ಸಾಹಿತ್ಯವನ್ನ ಪ್ರೊಡಕ್ಟೈಸ್ ಮಾಡುತ್ತಾರೆ. ಪ್ರೊಡಕ್ಟೈಸ್ ಅಂತಂದ್ರೆ ಈಗ ಈಗ ಇಂಗ್ಲಿಷ್ ಅಲ್ಲಿ ನಾವು ನಿಮಗೆ ವರ್ಷ ವರ್ಷ ಬೆಸ್ಟ್ ಸೆಲ್ಲರ್ಸ್ ಅಂತ ಬರುತ್ತೆ. ಬೆಸ್ಟ್ ಸೆಲ್ಲರ್ಸ್ ಅಂದ್ರೆ ಮಿಲಿಯನ್ ಗಟ್ಟಲೆ ಜನ ಓದುವಂತಹ, ತುಂಬಾ ಎಂಜಾಯ್ ಮಾಡ್ ಎಂಜಾಯ್ಮೆಂಟ್ ಮಾಡಿಕೊಂಡು ಓದುವಂತಹ ನಾವೆಲ್ಗಳು ಇಂಗ್ಲಿಷ್ ಅಲ್ಲಿ ಬರ್ತದೆ. ಕನ್ನಡದಲ್ಲಿ ಅಂತ ಯಾವ ನಾವೆಲ್ಲು ವರ್ಷಕ್ಕೆ ಬರಲ್ಲ. ಆ ಜಾನರೇ ಇಲ್ಲ ನಮ್ಮಲ್ಲಿ. ಆ ಅದೀಗ ಆ ಥರದ್ದು ಇಂಗ್ಲೀಷಲ್ಲಿ ಏನು ಬರ್ತಿತ್ತಲ್ಲ ಬೆಸ್ಟ್ ಸೆಲ್ಲರ್, ಅದು ಅದು ಸಾಕಷ್ಟು ಆನ್ಲೈನ್ ಅಲ್ಲಿ ಇದ್ದ ಕಾರಣದಿಂದ ಎ ಐಗೆ ಅದು ಕಂಪ್ಲೀಟ್ ಕಂಟ್ರೋಲ್ ಸಿಕ್ಬಿಟ್ಟಿದೆ. ಆ ನಾವೆಲ್ ಸ್ಟ್ರಕ್ಚರ್ ಅದು ಏನು ಏನು ವರ್ಕ್ ಆಗುತ್ತೆ, ಓದುಗರಿಗೆ ಏನು ಇಷ್ಟ ಆಗುತ್ತೆ, what are the emotions that
ಹ್ಮ್ ಆ ಸಿನಿಮಾದಲ್ಲಿ ಅದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ.
use ಮಾಡ್ತಾರೆ
ಯಾಕಂದ್ರೆ ಒಂದ್ ಸ್ಕ್ರಿಪ್ಟ್ ಬರೀತಾ ಇದ್ರೆ ಅದ್ರಲ್ಲಿ ಹೇಗೆ ಯಾವ ಎಲ್ಲಿ ಎಲ್ಲಿ ಯಾವ ತರ ಕ್ಲಿಫ್ ಹ್ಯಾಂಗರ್ಸ್ ತರಬೇಕು, ಎಲ್ಲಿ ಹೇಗೆ ಜನಕ್ಕೆ ಏನ್ ಕೊಟ್ರೆ ಇಷ್ಟ ಆಗುತ್ತೆ, ಅದನ್ನೆಲ್ಲ ಎಕ್ಸಾಕ್ಟ್ಲಿ ಅದನ್ನ ಉಪಯೋಗ ಮಾಡ್ಕೊಂಡು ಅದೇ.
ಬರಬೇಕು. ಹಾ what drives human emotion ಅನ್ನೋದನ್ನ ಇದು ಗೊತ್ತಾಗಿ ಏನ್ ಗೊತ್ತಿದೆ ಈಗ. ಸೊ ಸೊ ಈಗ ಅದ ಬೆಸ್ಟ್ ಸೆಲ್ಲರ್ ಪ್ರೊಡಕ್ಟೈಸ್ ಇಂಗ್ಲಿಷ್ ಆಗಿದೆಯಲ್ಲ, ಅದು ಬರ್ತಾ ಬರ್ತಾ ಎಲ್ಲ ಭಾಷೆಯಲ್ಲೂ ಆಗುತ್ತೆ. ಮತ್ತೆ ಈಗ ಅದು ಇಂಗ್ಲಿಷ್ಗೂ ಹೊಡ್ತಾ ಬೀಳುತ್ತೆ. ಇಂಗ್ಲಿಷ್ ಅಲ್ಲಿ ಬಹುಶಃ ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಲೇಖಕರು ಹೆಚ್ಚೆಚ್ಚು ಮಿಲಿಯನ್ ಬೆಸ್ಟ್ ಸೆಲ್ಲರ್ ತರದೇ ನಾವೆಲ್ ಬರೆಯೋದು ಸಾಧ್ಯ ಆಗ್ತದೆ. ಕನ್ನಡದ ಉದಾಹರಣೆ ಅಂತ ತಗೊಂಡು ಸುಮ್ಮನೆ ಒಂದು ಬೇರೆ ಮಿಕ್ಕ ಭಾಷೆ ಅಂತ, ಕನ್ನಡ ಮುಂಚಿಂದಲೂ ಸ್ವಲ್ಪ ಸಾಹಿತ್ಯಿಕ ಇದು ಬರ ಬರವಣಿಗೆ ಜಾಸ್ತಿ ಇರೋದು ನಮ್ಮಲ್ಲಿ ಸಾಹಿತ್ಯ.
ಹ್ಮ್ ಬರವಣಿಗೆ ಜಾಸ್ತಿ
ಇದು ಮೂಲತಃ ನಮ್ಮಲ್ಲಿ ದಿವಾಕರ್ ಸರ್ ಕೂತಿದ್ದಾರೆ, ರಘುನಾಥ್ ಸರ್ ಅವ್ರಿಗೆಲ್ಲ ಬಹಳ ಖುಷಿಯಾಗಿದೆ ಅನ್ಸುತ್ತೆ ಇದೆಲ್ಲ ಕೇಳಿ. ಅಂದ್ರೆ ಕನ್ನಡ ಸಾಹಿತ್ಯದ ಮೂಲ ಪೌಂಡ್ ಬೇರೆ ಒಳ್ಳೆ ಅಡಿಪಾಯ ಹಾಕೊಟ್ಟಿದ್ದಾರೆ ನಮ್ಮ ನವೋದಯ, ಒಳ್ಳೆ ಗಟ್ಟಿ ಅಡಿಪಾಯ ಹಾಕೊಟ್ಟಿದ್ದಾರೆ. ಆಮೇಲೆ ಆ ಒಂದ್ ಒಳ್ಳೆಯ ಅಡಿಪಾಯ ಜೊತೆಗೆ ಏನ್ ಬರಿಬೇಕು ಮತ್ತೆ ಹ್ಯಾಕ್ ಬರಿಬೇಕು ಅನ್ನೋದನ್ನ ಸ್ಟೆಪ್ಸ್ ಹಾಕೊಟ್ಟಿದ್ದಾರೆ. ಆ ಆ ಮೈಂಡ್ ಅನ್ನು ಟ್ಯೂನ್ ಮಾಡಿಕೊಟ್ಟಿದ್ದಾರೆ ಬರಹಗಾರರಿಗೆ. ಸೊ ನೀವು ಕನ್ನಡದಲ್ಲಿ ಸಹ ಪುಸ್ತಕ ಬರೆಯೋಕೆ ಶುರು ಮಾಡಬೇಕು ಅಂದ್ರೆ ಹಳೆಯ ಸಾಹಿತ್ಯ ಓದ್ಬೇಕು. ಹಳೆಯ ಸಾಹಿತ್ಯ ಓದಿದ ತಕ್ಷಣ you go go back to your roots and you start writing in that mode ಅಂತ, which is not A I type, ಆಯ್ತಾ? ಸೊ ಇಂಥ ಬರಹಗಾರರಿಗೆ, ಇಂಥ ಕಥೆಗಳಿಗೆ ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಬೆಲೆ ಬರಬಹುದು ಅಂತ
ಅಲ್ಲ, ಈಗ ಎ ಐಗೆ ಯಾವ್ದೋ ಒಂದು ನೀನು ಶೇಕ್ಸ್ಪಿಯರ್ ಇಂಗ್ಲಿಷ್ ಅಲ್ಲಿ ನೀನು ಬರಿ ಅಂತ ಹೇಳಿದ್ರೆ ಅದು ಬರೆಯುತ್ತೆ.
ಬರೆಯುತ್ತೆ.
ಹಾಗಾಗಿ ಇದು ಕಷ್ಟ ಅಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಹೋಗಿ ನೀನು ಕುವೆಂಪು, ಈಗ ಕನ್ನಡದಲ್ಲೂ ಎ ಐ ಬರ್ತಾ ಇದೆ. ಕನ್ನಡದಲ್ಲಿ ಡೆಫಿನೆಟ್ಲಿ ಮೊನ್ನೆ ಯಾರೋ ಸಿಕ್ಕರು ಅಂತ ಮಾತಾಡ್ತಾ ಇದ್ದೆ, ಅವರು ಕನ್ನಡದಲ್ಲಿ ಎ ಐಗೆ ಪಾಠ ಮಾಡ್ತಾ ಇರ್ತೇನೆ. ಏನ್ ಮಾಡ್ತಾ ಇದ್ರ ಅಂತ ಕೇಳಿದ್ರೆ, ಅದು ಸರಿ ಯಾವ್ದೋ ಕಾಲೇಜಲ್ಲಿ ಮಕ್ಳಿಗೆ ಕನ್ನಡ ಪಾಠ ಮಾಡ್ತಾ ಇದ್ದೆ, ಇವಾಗ ನಾನು ಎ ಐ ಮಾಡೆಲ್ಗಳಿಗೆ ನಾನು ಪಾಠ ಮಾಡ್ತೀನಿ ಕನ್ನಡ ಅಂತ ಹೇಳಿದ್ರು. ಸೊ ಅವಾಗ ಏನಾಗುತ್ತೆ ಅಂದ್ರೆ ಇವಾಗ ಡಿಜಿಟೈಸೇಷನ್ ತುಂಬಾ ಆಗ್ತಾ ಇದೆ, ಕನ್ನಡ ಟೆಕ್ಸ್ಟ್ಗಳು ತುಂಬಾ ಡಿಜಿಟೈಸೇಷನ್ ಆಗಿ ಹೋಗ್ತಾ ಇದೆ ಅಲ್ವಾ. ಒಂದ್ಸಲ ಇಂಟರ್ನೆಟ್ಗೆ ಹೋಯ್ತು ಅಂದ್ರೆ there is no going back. ಅದು ಒಂದು ಕಡೆ ಎಲ್ಲ ಒಂದ್ ಕಡೆ ಸ್ಟೋರ್ ಆಗೇ ಆಗಿರುತ್ತೆ. ಅದು ಎಲ್ಲೆಲ್ಲಿ ಆಕ್ಸೆಸಿಬಿಲಿಟಿ ಇದೆ, ಕಾಪಿರೈಟ್ ಫ್ರೀ ಏನೇನಾಗಿರುತ್ತೆ. ಇವಾಗ ಹಂಡ್ರೆಡ್ ಇಯರ್ಸ್ ಇದು ಹಿಂದ್ಗಡೆದೆಲ್ಲ ಕಾಪಿರೈಟ್ ಫ್ರೀ ಆಗಿರುತ್ತೆ, ಅದೆಲ್ಲ ಡಿಜಿಟೈಸ್ ಆಗಿರುತ್ತೆ, ಅದು ಎ ಐಗೆ ಸಿಗುತ್ತೆ. ಅದನ್ನ ಅದು ಅನಲೈಸ್ ಮಾಡಕ್ಕೆ ಕಲೀತು ಅಂತಂದ್ರೆ ಕಲ್ತೆ ಕಲಿಯುತ್ತೆ. ಅವಾಗ ಆ ಲ್ಯಾಂಗ್ವೇಜ್ ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಅಂತ ನನಗನ್ಸುತ್ತೆ.
ಪ್ರಾಬ್ಲಮ್ ಅಂದ್ರೆ ಬರೀ ಭಾಷೆದಲ್ಲ, ನಾನು ಹೇಳಿದ್ನಲ್ಲ, ಆರಂಭಿಕ ಬರಹಗಾರನಿಂದ ಮಧ್ಯಮಕ್ಕೆ ಜಂಪ್ ಆಗೋದು ಎ I ಇಂದ ಸುಲಭ, ಎ I ನಿಮ್ಗೆ ಹೆಲ್ಪ್ ಮಾಡುತ್ತೆ.
ಲ್ಯಾಂಗ್ವೇಜ್ ಹ್ಮ್ ಹ್ಮ್
ಮಧ್ಯಮದಲ್ಲಿದ್ದವರು ತುಂಬಾ ಕೌಶಲ್ಯಭರಿತವಾಗಿ ಜಂಪ್ ಮಾಡೋಕ್ಕೂ ಎ ಐ ಸಹಾಯ ಮಾಡುತ್ತೆ.
ಹ್ಮ್
ಅದೇನು ಎಕ್ಸ್ಪ ಇದು ಟಾಪ್ ಲೆವೆಲ್ ಕ್ರೀಮಿ ಲೇಯರ್ writers ಇರ್ತಾರಲ್ಲ, ಆ ರೀತಿ ಆಗೋದಕ್ಕೆ ಎ I ಅವ್ರಿಗೆ ಅವ್ರಿಗೆ ಫೈಟ್ ಇರುತ್ತೆ ಬಿಟ್ವೀನ್ ಎ ಐಗೂ ಮತ್ತೆ ಅಂತ ಬರಹಗಾರರಿಗೆ ಸದಾ ಒಂದು ಫೈಟ್ ಇರುತ್ತೆ. ಏನಕ್ಕೆ ಅಂತಂದ್ರೆ ಎ ಐ ಪ್ರತಿ ಮುಂದಿನ ಪದವನ್ನ ಪ್ರೆಡಿಕ್ಟ್ ಮಾಡುತ್ತೆ, ಪ್ರತಿ ಮುಂದಿನ ಎಮೋಷನ್ ನ ಪ್ರೆಡಿಕ್ಟ್ ಮಾಡುತ್ತೆ ಅಷ್ಟೇ ಆ ಕಲಿಕೆಯ ಮೇರೆಗೆ. ಬಟ್ ಮನುಷ್ಯ ಅವನ ಭಾಷೆ ಪ್ರೆಡಿಕ್ಟ್ ಮಾಡಿ ಮಾತಾಡಲ್ಲ ಅವನು. ಅವನ ಮುಂಬರುವ ಮಾತು ಅದು ಪ್ರೆಡಿಕ್ಷನ್ ಇಲ್ಲ, ಅದು ಅವನು ಅಂತರಾಳದಿಂದ ಬರುತ್ತೆ. ಆಮೇಲೆ ಅವನ ಎಮೋಷನ್ ಕೂಡ ಯಾವ ಸಂದರ್ಭದಲ್ಲಿ ಹೇಗೆ ಪ್ರತಿಕ್ರಿಯಿಸ್ತಾನೆ ಅನ್ನೋದು ಇನ್ನೂ ಒಂದು ಸ್ವಲ್ಪ ಹ್ಯೂಮನ್ ಸೆಂಟ್ರಿಕ್ ಆಗಿ ಇದೆ. It's not very robotic. ಈಗೀಗ ರೋಬೋಟಿಕ್ ಆಗ್ತಿದೆ. ಏನಕ್ಕೆ ಅದು ನಮ್ಮ ಸಮಾಜವೇ ಬದಲಾಗ್ತಿದೆ. ಈಗ ಈಗ ನಮ್ಮ ಮಕ್ಕಳುಗಳನ್ನು ಮಾತೃಭಾಷೆಯನ್ನು ಗ್ರಾಂಥಿಕ ಕನ್ನಡ ಮಾತಾಡ್ತಾರೆ. ಅವರ ಯೋಚನಾ ಲಹರಿಯು ಡಿಜಿಟೈಸ್ಡ್ ಎಮೋಷನ್ಸ್ ಆಗ್ತಿದೆ. ಅದು ಅನ್ನೋ ಇನ್ನೊಂದು, ಅದು ಒಟ್ಟು ಸಮಾಜದ ಅಪಾಯ, ಬರೀ ಎ ಐ ಅಲ್ಲ. ಬಟ್ ಒಟ್ಟಾರೆ ಅಂತ ಮನುಷ್ಯನ ವ್ಯಾಲ್ಯೂ ಏನು ಅಂತ ನೋಡಿದಾಗ, ಹ್ಯೂಮನ್ ಸೆಂಟ್ರಿಕ್ ಅಂತ ಏನು ನೋಡಿದಾಗ, ಟಾಪ್ ಲೆವೆಲ್ ಅಂದ್ರೆ ಬರಹಗಾರ ಇರ್ತಾರಲ್ಲ, ಅವ್ರಿಗೆ ಅವರು ಎ ಐಗೆ ಕಾಂಪಿಟೇಷನ್ ಕೊಡ್ತಾರೆ ಅಂತ ಅನ್ಸುತ್ತೆ, ಮತ್ತೆ ಅವ್ರಿಗೆ ತುಂಬಾ ಬೆಲೆ ಬರುತ್ತೆ.
ಅಂದ್ರೆ ಬಿಗಿನಿಂಗ್ ಲೆವೆಲ್, ಮಿಡ್ ಲೆವೆಲ್ ಸತ್ತೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆ, ಆ, ಹೌದು, ಅಂದ್ರೆ ರಿಪಿಟೇಟಿವ್ ಮತ್ತೆ ಏನು ಸಾಧಾರಣ ಆವರೇಜ್ ಮಾಡ ಮೀಡಿಯಾಕ್ರಿಟಿ ಅಂತ ಇರುತ್ತಲ್ಲ, ಅದು ಅದಕ್ಕೆ ಎ I competition ಕೊಡುತ್ತೆ.
ಅದೇ ಎಕ್ಸಲೆನ್ಸ್ ಮಾತ್ರ ಎ ಐಗೆ ಕಾಂಪಿಟಿಷನ್ ಕೊಡತ್ತೆ ಅಂತ ಅಂದ್ರೆ ಬಿಗಿನಿಂಗ್ ಲೆವೆಲ್ ಅಲ್ಲಿ ಇದ್ದಿದ್ದೆಲ್ಲ ಸತ್ತೋಗುತ್ತೆ ಅಂತ.
ಎಕ್ಸಲೆನ್ಸ್ ಮಾತ್ರ.
ಇವಾಗ ನಮ್ದಲ್ಲಿ ಜರ್ನಲಿಸಂ ತಗೊಂಡ್ರೆ ಪಬ್ಲಿಕ್ ರಿಲೇಷನ್ ಅಂತ ಒಂದು ಸೆಕ್ಟರ್ ಇದೆ. ಸೊ ಅದರಲ್ಲಿ ಬೇರೆ ಬೇರೆ ಕಾರ್ಪೊರೇಟ್ ಇದ್ರೆಲ್ಲ ಅವರದ್ದೆಲ್ಲ ಪ್ರಮೋಷನ್ ಮೆಟೀರಿಯಲ್ ಅದು ಇದೆಲ್ಲ ಬರುತ್ತೆ. ಅವಾಗ ಆರ್ಟಿಕಲ್ ಕೇಳ್ತೀವಿ ನಾವು, ಒಂದೊಂದ್ಸಲ ಆರ್ಟಿಕಲ್ ನಾವು ಪಬ್ಲಿಷ್ ಮಾಡ್ತೀವಿ. ಅದು ಬ್ರ್ಯಾಂಡ್ ಬ್ರ್ಯಾಂಡ್ ಸೆಂಟ್ರಿಕ್ ಆಗಿರೋದಿಲ್ಲ, ಬಟ್ ಯಾವುದೋ ಒಂದು ಯಾರೋ ಒಬ್ರು ಎಜುಕೇಶನ್ ಎಕ್ಸ್ಪರ್ಟ್ ಇದ್ರು, ಎಜುಕೇಶನ್ ಟೆಕ್ನಾಲಜಿ ಎಕ್ಸ್ಪರ್ಟ್ ಇದ್ರು ಅಂತ ಅವ್ರ ಹತ್ರ ಅದ್ರ ಬಗ್ಗೆ ಬರೆಯಕ್ಕೆ ಹೇಳ್ತೀವಿ. ಹಾಗೆ ಬರಿಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ, ಪಬ್ಲಿಕ್ ರಿಲೇಷನ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಚಾಟ್ ಜಿ ಪಿ ಟಿಗೆ ಹೋಗಿ ಕೇಳ್ತಾರೆ. ನಾನು ಏನ್ ಟಾಪಿಕ್ ಕೊಟ್ಟಿರ್ತೀನಿ ಅದ್ರ ಬಗ್ಗೆ ಹೋಗಿ ಕೇಳ್ತಾರೆ. ಅದು ಟಾಪ್ ಅವ್ರು ಏನು ಚಾಟ್ ಜಿ ಪಿ ಟಿನಲ್ಲಿ ಏನು ಬರುತ್ತೆ ಅದನ್ನ ಕಾಪಿ ಮಾಡಿಬಿಟ್ಟು ಕೊನೆಯ ಕನ್ಕ್ಲೂಷನ್ ಅದದು ಆಕ್ಚುಲಿ ಈಗ ಸದ್ಯಕ್ಕೆ ಎ I written content ಅನ್ನ ಡಿಟೆಕ್ಟ್ ಮಾಡೋದು ತುಂಬಾ ಸುಲಭ. ಸೊ ಅದರಲ್ಲಿ ಟೈಟಲ್ ಕೇಸ್ ಅಂತ ಇರುತ್ತೆ, ಅಂದ್ರೆ ಫಸ್ಟ್ ಲೆಟರ್ ಇರುತ್ತೆ, ಅದನ್ನ ಕ್ಯಾಪಿಟಲೈಸ್ ಮಾಡೋದು, ಆ ಥರ ಸಬ್ ಹೆಡ್ಗಳು ಕೊಡ್ಬೇಕಾದ್ರೆ, ಅಂದ್ರೆ ಸೈಡ್ ಫುಲ್ ಟೆಕ್ನಿಕಲ್ ಆಗಿ ಮಾತಾಡ್ತಾ ಇದೀನಿ ಅನ್ಸುತ್ತೆ, ಬಟ್ ಸುಲು ಅದನ್ನ ಟೆಕ್ಸ್ಟ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎ I return ಅಂತ ಗೊತ್ತಾಗುತ್ತೆ. ಆಮೇಲೆ ಎ I return content ಏನಿದೆ ಅದನ್ನ ಡಿಟೆಕ್ಟ್ ಮಾಡ್ಲಿಕ್ಕೆ ಒಂದಷ್ಟು ಟೂಲ್ಸ್ ಕೂಡ ಇದೆ. ಸೊ ಅದೆಲ್ಲ ನೋಡ್ಬಿಟ್ಟು ನಮ್ಗೆ ಗೊತ್ತಾಗುತ್ತೆ ಎ I return ಅಂತ. ಅವರು ಆ ತರ ಕಳಿಸ್ಬೇಕಾದ್ರೆ ನಾನ್ ತುಂಬಾ ಜನಕ್ಕೆ ಹೇಳಿ ಹೇಳಿ ನಂಗೆ ಸಾಕಾಗೋಗಿದೆ. ಅವರು ನೀವು ಈ ತರ ಕೊಡೋದಾದ್ರೆ ನಾನೇ ಅದನ್ನ ಇನ್ನೂ ಬೆಟರ್ ಆಗಿ ನಾನೇ ಮಾಡ್ಬೋದು. ನಾನು ಎ I return content ನನ್ಗೆ ಗೊತ್ತಿದೆ, ನಂಗೆ ಎಕ್ಸಾಕ್ಟ್ಲಿ ಏನ್ ನಿಮ್ಗೆ ನಂಗೆ ಏನ್ ಬೇಕು ಅಂತ ಗೊತ್ತಿಲ್ಲ. ನೀವೇನೋ ಕೇಳ್ಬಿಟ್ಟು ಚಾಟ್ ಜಿ ಪಿ ಟಿಯಿಂದ ಕಾಪಿ ಮಾಡಿ ಕಳಿಸ್ತೀರಾ. ನನಗೆ ಗೊತ್ತಿದೆ ಏನು ಬೇಕು ಅಂತ, ನಾನು ನನ್ನ ಇದ್ರಲ್ಲಿ ನಾನು ಇನ್ನೂ ಚೆನ್ನಾಗೇ ಬರಿಬೋದು. ನಿಮ್ ಕೈಲಿ ನಾನು ಆರ್ಟಿಕಲ್ ಯಾಕೆ ಬರೆಯಕ್ಕೆ ಹೇಳ್ತೀನಿ ಅಂತಂದ್ರೆ ನನಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಬೇಕು. ಅಂದ್ರೆ ಯಾರು ಪಬ್ಲಿಕ್ ರಿಲೇಷನ್ ಅಲ್ಲ, ಯಾರು ಅವರು ಯಾರ ಹೆಸರಲ್ಲಿ ಅವ್ರ ಆರ್ಟಿಕಲ್ ಕಳಿಸ್ತಾರೆ, ಒರಿಜಿನಲ್ ಎಜುಕೇಶನ್ ಟೆಕ್ನಾಲಜಿದು ಅವ್ರ ಫೌಂಡರ್ ಯಾರು ಇರ್ತಾರೆ, ಅವರ ಗ್ರೌಂಡ್ ಲೆವೆಲ್ ಲಿವ್ಡ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಅದು ನನಗೆ ಬೇಕು ಆರ್ಟಿಕಲ್ ಅಲ್ಲಿ. ಅದು ಬಿಟ್ಬಿಟ್ಟು ನೀವು ಯಾವ್ದೋ ಎ I ಸದ್ಯಕ್ಕೆ ಕೇಳಿ ಕಳಿಸ್ತೀರಾ ಅಂತಂದ್ರೆ ನನ್ಗೆ ಬೇಡ ಅದು ಅಂತ ಎಷ್ಟೊಂದು ಆರ್ಟಿಕಲ್ ರಿಜೆಕ್ಟ್ ಮಾಡಿದ್ದೀನಿ ನಾನು. ಈ ಈ ತರ ತುಂಬಾ ಆಗೋ ಚಾನ್ಸಸ್ ಇದೆ. ಆಮೇಲೆ
ಅಲ್ಲ, ಇದು ಆ, ನಿಮ್ಮ ಜರ್ನಲಿಸಮ್ ಅಲ್ಲಿ ನಾನು ಇತ್ತೀಚೆಗೆ ಕೇಳ್ಪಟ್ಟಿರುವ, ಅದೇ ಸುಮಾರು ಸಲ ರಿಪೀಟ್ ಆಗ್ತಿರುವ ಆ- ಆ- ಅಪರಾ ಅಪ- ಅಪವಾದ ಏನು ಅಂತಂದ್ರೆ, ಜರ್ನಲಿಸ್ಟು ತುಂಬಾ ಓದ್ಕೊಂಡಿಲ್ಲ ಅಥವಾ ಸಾಹಿತ್ಯದ ಸ್ಟೂಡೆಂಟ್ಸ್ಗಳಲ್ಲ, ಆದ ಆದ್ರಿಂದ ಅವರ ವರದಿಗಳಲ್ಲೂ ಜೀವ ಇರಲ್ಲ ಅಂತ, ಅಥವಾ ಒಂದು ಆ, ಕಳಕಳಿ ಇರಲ್ಲ ಅಂತ.
ಹ್ಮ್ ಹ್ಮ್
ಇದು ಎ ಐ ಹೇಗೆ ಅಂದ್ರೆ ಅದು ಆ, ಆ ನಿಟ್ಟಿನಲ್ಲಿ ಇನ್ನೂ ಕೇಸ್ನ ವರ್ಸ್ಟ್ ಮಾಡುತ್ತಾ ಅಥವಾ ಸಹಾಯ ಮಾಡುತ್ತಾ?
ಓಕೆ, ನೀವು ಪರ್ಟಿಕ್ಯುಲರ್ಲಿ ಸಾಹಿತ್ಯ ವರದಿಗೆ ಹೇಳ್ತಾ ಇದ್ದೀರಾ?
ಸಾಹಿತ್ಯ ವರದಿಗಲ್ಲ, ವರದಿ ದೈನಂದಿನ ವರದಿಗಳಲ್ಲೇ
ಹಾ ಹಾ ಲ್ಯಾಂಗ್ವೇಜ್ ಹಾ ಹಾ
ಲ್ಯಾಂಗ್ವೇಜ್ ಅಂತಲ್ಲ, ಒಟ್ಟು ಹೇಗೆ ವರದಿ ಮಾಡ್ತಾರೆ ಒಂದು ಸುದ್ದಿನ
ಹಾ ಸುದ್ದಿ ವರದಿ ಮಾಡೋದಕ್ಕೆ.
ಅನ್ನೋದು, ಅದು ನೀವು ಒಂದು ಚಾನೆಲ್ ತರ ಹೇಳ್ಬೋದು, ಇನ್ನೊಂದು ಪಬ್ಲಿಕ್ ಟಿವಿ ತರನೇ ಹೇಳ್ಬೋದು, ಅಥವಾ ಎರಡು ಬಿಟ್ಟು ಬೇರೆ ಏನೋ ಮಾರ್ಗನೂ ಇರುತ್ತೆ, ಸರಿಯಾದ ಮಾರ್ಗನೇ ಇರುತ್ತೆ.
ಹಾ
ಹ್ಯುಮೇನ್ ಆಗಿ ಯಾವುದೇ ಒಂದು ಒಂದು ಸಾವನ್ನ ವರದಿ ಮಾಡ್ಬೇಕಾದ್ರೆ, ಅಥವಾ ಇನ್ನೊಂದೇನೋ ಕಾಲು ತುಳಿತ ವರದಿ ಮಾಡ್ಬೇಕಾದ್ರೆ, ಅಥವಾ ಇನ್ನೊಂದು ಆ ಈ ರೀತಿ, ಅಥವಾ ಒಂದು ಬರಗಾಲ ವರದಿ ಮಾಡ್ಬೇಕಾದ್ರೆ ಅದರಲ್ಲಿ ಸಾಕಷ್ಟು ಮನುಷ್ಯನ ಮಾನವೀಯ ಅಂಶಗಳಿರ್ತದಲ್ಲ.
ಹಾ ಈಗ ನೀವು ಟೆಲಿವಿಷನ್ ಅಂತ ತಗೊಂಡ್ರೆ ಬಹುಶಃ ಅದನ್ನು ಸದ್ಯಕ್ಕೆ ಎ I replace ಮಾಡೋದು ಕಷ್ಟ. ಟೆಲಿವಿಷನ್ ಅಲ್ಲಿ ಎ I anchoring try ಮಾಡಿದ್ದಾರೆ, ಅದು ತುಂಬಾ ಟೋಟಲಿ ಇಮೋಷನ್ ಲೆಸ್, ಅದನ್ನ ನೋಡಕ್ಕೆ ಬೋರ್ ಆಗೋಗುತ್ತೆ. ಅದು ಡ್ರೆಸ್ ಹಾಕೊಂಡ್ ಬರುತ್ತೆ, ಸೀರೆ ಸುತ್ಕೊಂಡು ಚೆನ್ನಾಗಿ ಮೇಕಪ್ ಗೀಕಪ್ ಎಲ್ಲ ಹಾಕಿಸ್ತಾರೆ, ಅದಕ್ಕೆ ಡೈಲಿ ಡ್ರೆಸ್ಸಸ್ ಚೇಂಜ್ ಮಾಡಿಸ್ತಾರೆ. ಅದು ತುಂಬಾ ರೊಬೋಟಿಕ್ ಆಗಿ ನೋಡಿದ್ರೆ ಅದನ್ನು ಆ ಅಂದ್ರೆ ಬಿಗಿನಿಂಗ್ ಅಲ್ಲಿ ದೂರದರ್ಶನ ಇವಾಗ್ಲೂ ಹಾಗೆ ಇರುತ್ತೆ ಅನ್ಸುತ್ತೆ. ಕೆಲವು ಸಲ ತುಂಬಾ ಇಮೋಷನ್ ಲೆಸ್ ಆಗಿ ಓದ್ತಾರಲ್ಲ, ಸೊ ಅದು ಬಹುಶಃ ಯಾರಿಗೂ ವ್ಯೂವರ್ಸಿಗೆ ಇಷ್ಟ ಆಗೋದಿಲ್ಲ ಅಂತ ಅನ್ಸುತ್ತೆ. ಅದರಿಂದಾಗಿ ನಮ್ಮ twenty four bar seven private channels ಎಲ್ಲ ಜಾಸ್ತಿ ಪ್ರಸಿದ್ಧಿಗೆ ಬಂತು ಅಂತ ಅನ್ಸುತ್ತೆ ನನಗೆ. ಇಲ್ಲಾಂದ್ರೆ ಆಕ್ಚುಲಿ ನ್ಯೂಟ್ರಲ್ ಟೋನ್ ಒಳ್ಳೇದು ನ್ಯೂಸ್ಗೆ, ಆದ್ರೆ ದೂರದರ್ಶನ ಯಾರು ಆಕ್ಸೆಪ್ಟ್ ಮಾಡಲಿಲ್ಲ. ಯಾಕಂದ್ರೆ ಇವಾಗ ಎ ಐ ಕೂಡ ಅದೇ ಪ್ರಾಬ್ಲಮ್ ಇದಾಗುತ್ತೆ ಅನ್ಸುತ್ತೆ, ಅದಕ್ಕೆ ಇಮೋಷನ್ಸ್ ಇಲ್ಲ ಸದ್ಯಕ್ಕೆ. ಬಟ್ ಹೋಗ್ತಾ ಹೋಗ್ತಾ ಅದನ್ನು ನೀನು ಇದು ಏನದು ಇದು ಬರಗಾಲದ ನ್ಯೂಸು, ನೀನು ಸ್ವಲ್ಪ
ಪ್ರಾಂಪ್ಟ್ ಪ್ರಾಂಪ್ಟ್ ಕೊಟ್ರೆ ಹೇಳುತ್ತೆ, it becomes
ಪ್ರಾಂಪ್ಟ್ಗಳು ಕೊಟ್ರೆ ಸ್ವಲ್ಪ ಸ್ಯಾಡ್ ಆಗಿ ಓದ್ಬೇಕು, ಇದು ಸತ್ತಿರೋರ್ದು ಸುದ್ದಿ, ನೀನು ಹಿಂಗೆ ಓದ್ಬೇಕು ಇದನ್ನ ಅಂತ ಅದರಿಗೆ
ಇಲ್ಲ ಅದು ಕರೆಕ್ಟ್,
ಹೇಳ್ಕೊಟ್ರೆ ಹೇಳ್ಕೊಟ್ರೆ ಅದು ಆ ದಿನನೂ ದೂರ ಇಲ್ಲ ಅಂತ ಅನ್ಸುತ್ತೆ. ಬಟ್ ಲೈವ್ ರಿಪೋರ್ಟಿಂಗ್ ಏನಿದೆ, ಫೀಲ್ಡ್ ಅಲ್ಲಿ ಹೋಗಿ ಏನ್ ಮಾಡ್ತಾರೆ ಅದು ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ ಈಗ ಸದ್ಯಕ್ಕೆ. ಈಗ ಹೋಗಿ ಗ್ರೌಂಡ್ ರಿಪೋರ್ಟ್ ಲೈವ್ ರಿಪೋರ್ಟ್ ಮಾಡಕ್ಕಾಗಲ್ಲ.
ಲೈವ್ ರಿಪೋರ್ಟ್ ಮಾಡೋಕ್ಕಾಗಲ್ಲ.
ಈಗ ಫ್ರೀಡಮ್ ಪಾರ್ಕ್ ಅಲ್ಲಿ ಯಾವ್ದೋ ಪ್ರೊಟೆಸ್ಟ್ ನಡೀತಾ ಇದೆ, ಹೋಗಿ ಅಲ್ಲಿ ಅಲ್ಲಿ ಹ್ಯೂಮನ್ ಇನ್ಪುಟ್ ಬೇಕೇ ಬೇಕು. ನಾವು ಹೋಗ್ಬಿಟ್ಟು ಅವ್ರ ಹತ್ರ ಯಾರ್ಯಾರ ಹತ್ರ ಏನೇನ್ ಮಾತಾಡ್ತೀವಿ ಅದು forms the basis of our story ಅಲ್ವಾ. ಸೊ ಅವಾಗ ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ ಈಗ ಸದ್ಯಕ್ಕೆ. ಈಗ ಜರ್ನಲಿಸಮ್ ಅಲ್ಲೂ ಅದೊಂದು ಗ್ರೌಂಡ್ ರಿಪೋರ್ಟಿಂಗ್ ಅಂತ ಏನಿದೆ ಅದನ್ನ ಎ I replace ಮಾಡಕ್ ಆಗಲ್ಲ. ಅದ್ಬಿಟ್ಟು ನೀವು ಕೂತ್ಕೊಂಡು ಅದು ನಾನು ಡೆಸ್ಕ್ ರೂಮಲ್ಲಿ ಕೂತ್ಕೊಂಡು ನಾಲ್ಕು ಅದು ವಿಕಿಪೀಡಿಯಾ ಓದ್ಬಿಟ್ಟು ಅದನ್ನ ನಾನು ಬರೀತೀನಿ ಅಂತಂದ್ರೆ ಅದು that era is gone, ಅದು ಅದಕ್ಕಿನ್ನ ಫ್ಯೂಚರ್ ಇಲ್ಲ.
ಇದು
ಹ್ಮ್ ನೀವು ಮೀಡಿಯಾ ಕ್ರಿಟಿ ಅಂತ ಹೇಳಿದ್ರಲ್ಲ, ಈ ಮೀಡಿಯಾ ಕ್ರಿಟಿ ನಮ್ಮಲ್ಲೂ ವರ್ಕ್ ಆಗಲ್ಲ ಇವಾಗ. ಬಿಗಿನಿಂಗ್ ಲೆವೆಲ್ ಅಲ್ಲಿ ಏನ್ ಮಾಡ್ತಾರೆ ಅದು ವರ್ಕ್ ಆಗಲ್ಲ. ಬಿಗಿನಿಂಗ್ ಅದು ಅದಕ್ಕೆಲ್ಲ ಈಗ ಸುಮ್ಮನೆ ಕೂತು ನೀನು ಎಡಿಟ್ ಮಾಡಕ್ಕೆ ನೀನು ಯಾರನ್ನ ಹೈಯರ್ ಮಾಡ್ತೀಯ ಅಂತಂದ್ರೆ ಅದು ಅದು ಬೇಡ. ಇನ್ ಮುಂದೆ ಎ ಐನೇ ಎಡಿಟರ್ ಎಡಿಟ್
ಅದು ಮಾಡೋಕ್ಕಾಗಲ್ಲ.
ಅದೇ ಏನ್ ಏನು ರಿಪೀಟ್ ಇದೆ, ಏನು ಮೀಡಿಯೋಕ್ರಿಟಿ ಇದೆ, ಅದೆಲ್ಲ ರಿಪ್ಲೇಸ್ ಮಾಡುತ್ತೆ, ಈಸಿಯಾಗಿ ಮಾಡುತ್ತೆ ಅಲ್ಟಿಮೇಟ್ಲಿ.
ಡೆಸ್ಕ್ ವರ್ಕ್ ಎಲ್ಲ ಮಾಡ್ಕೊಳತ್ತೆ. ಹ್ಮ್ ಮಾಡುತ್ತೆ. ಹಾ, ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ ಅದನ್ನೆಲ್ಲ ಎ ಐ ಮಾಡುತ್ತೆ. ಬಟ್ ಉಳ್ಕೊಳ್ಳೋದು ಯಾವ್ದು ಅಂದ್ರೆ ಗ್ರೌಂಡ್ ರಿಪೋರ್ಟಿಂಗು, ಆಮೇಲೆ ಎಲ್ಲಿನ ಆಕ್ಚುಲಿ ಹ್ಯೂಮನ್ ಎಕ್ಸ್ಪೀರಿಯನ್ಸ್ ಬೇಕು, ಹ್ಯೂಮನ್ ಜಡ್ಜ್ಮೆಂಟ್ ಬೇಕು, ಆ ಥರದ್ದು ಉಳ್ಕೊಂಡ್ಬಿಡುತ್ತೆ.
ಉಳ್ಕೊಳ್ಳುತ್ತೆ. ಹ್ಮ್, ಇದು ಇನ್ನೊಂದು ನಾನು ಎಲ್ಲೋ ಕೊಟೇಶನ್ ಒಂದು ಏನಂತಂದ್ರೆ, the death of author ಅಂತ ಒಂದು ಹೆಸರಿನಲ್ಲಿ ಇವೆಂಚುಲಿ ಯಾವುದೇ ಬರಹದ ಆ, ಮೌಲ್ಯ ಆ, ಓದುಗ ಹೇಗೆ ರಿಸೀವ್ ಮಾಡ್ತಾರೆ ಅದ್ರ ಮೇಲೆ ರಿಸೀವ್ ಡಿಪೆಂಡ್ ಆಗುತ್ತೆ ಅಂತ. ಓದುಗನ ಎಕ್ಸ್ಪೆಕ್ಟೇಷನ್ನೇ ಬದಲಾದ್ರೆ ಮುಂಬರುವ ದಿನಗಳಲ್ಲಿ ಆ, ಅವಾಗ ನಾವೇನು ಇಷ್ಟು ಈ- ಇಷ್ಟೊತ್ತು ಆ, ಮನುಷ್ಯನ ಆ, ಆ, ಸಾಹಿತ್ಯ ಆ ಥರ ಎಲ್ಲ ಮಾತಾಡ್ತೀವಲ್ಲ, ಅದಕ್ಕೇ ಮಾರ್ಕೆಟ್ ಇಲ್ದಂಗೆ ಆಗ್ಬೋದು. ಅಂದ್ರೆ ಈಗ ಆ, ಬಿಂದಿಗೆ ಆ ಥರ ಎಲ್ಲ ಪಾತ್ರಗಳೆಲ್ಲ ಇದೆ, ಕುಂಬಾರದ ಹೋಗಿದ್ದಾರೆ ಅದರಿಂದ. ಆದ್ರೆ ಕುಂಬಾರ ಯಾರೋ ಅಲ್ಲೊಬ್ಬ ಇಲ್ಲೊಬ್ಬ ಏನಕ್ಕೆ ರಿಲೆವೆಂಟ್ ಆಗಿ ಉಳ್ಕೊಂಡಿದ್ರೆ ಅವನು ಒಂದು ಅದನ್ನೊಂದು ಕ್ರಾಫ್ಟ್ ಆಗಿ, ಆ, ಒಂದು ಆರ್ಟಿಸ್ಟಿಕ್ ಇದಾಗಿ ಡಿಸ್ಪ್ಲೇಗೋಸ್ಕರ.
ಹಾ ಹಾ ಅಲ್ಲ, ನೀವು ಹೇಳ್ತಾ ಇರೋದು ಕರೆಕ್ಟು. ಆದ್ರೆ ಅಗೇನ್ ಅದಕ್ಕೊಂದು ಕೌಂಟರ್ ಕಲ್ಚರ್ ಅಂತ ಕ್ರಿಯೇಟ್ ಆಗುತ್ತೆ. ಈಗ ನಾನು ಅನ್ಕೊಳ್ತಾ ಇದ್ದೆ, ಮಕ್ಕಳು ಇವಾಗ ಈಗಿನ ಕಾಲದಲ್ಲಿ ಯಾರು ಓದ್ತಾರೆ ನಾವೆಲ್ಲ ಅಂತ ಅನ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಹಳೆ ಕ್ಲಾಸಿಕಲ್ ನಾವೆಲ್ಸ್ ಎಲ್ಲ ಯಾರು ಓದ್ತಾರೆ ಅಂತ ನಾನು ಅನ್ಕೊಳ್ತಾ ಇದ್ದೆ. ಆದ್ರೆ ಮೊನ್ನೆ ಮೊನ್ನೆ ನನ್ಗೆ ಗೊತ್ತಾಯ್ತು, ನನ್ನ ಮಗಳು ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ್ದ್ಯಾವ್ದೋ ಫಾಲೋ ಮಾಡ್ತಾಳೆ, ಅವಳು ರೂಮಿದು ಇದು ಓದ್ತಾಳೆ ಅಂತ ಗೊತ್ತಾಯ್ತು. ರೂಮಿದು ಆಮೇಲೆ ಅವಳು ಅವಳಿಗೆ ಹೇಗೆ ಇದಾಯ್ತು ಅಂತಂದ್ರೆ, ಅವಳ ಕ್ಲಾಸಲ್ಲಿ ಒಂದು ಬುಕ್ ಕ್ಲಬ್ ಸುಮ್ಮನೆ ಇನ್ಫಾರ್ಮಲ್ ಆಗಿ ಬುಕ್ ಕ್ಲಬ್ ತರ ಮಾಡ್ಕೊಂಡಿದ್ದಾರೆ.
ಕೊಟೇಶನ್ಸ್
ಎಲ್ಲ ಏನ್ ಓದ್ತೀರಾ ಅಂತ ಕೇಳಿದ್ರೆ ನಾವು ಸ್ಮಟ್ ಓದ್ತೀವಿ ಅಂತ ಹೇಳ್ತಾರೆ. ಸೊ ಏನೋ ಒಂದು ಎಲ್ಲೋ ಓದೋದು ಸ್ಟಾರ್ಟ್ ಆಗೋದೇ ಹಾಗೆ ಅಲ್ವಾ? ಸೊ ಓದೋದು ಓದೋದು ಓದಿಗೆ ಸಾವಿಲ್ಲ ಅಂತ ನಂಗೆ ಅನ್ಸುತ್ತೆ. ಮುಂದಕ್ಕೆ ಕೂಡ ಓದುಗರು ಇದ್ದೇ ಇರ್ತಾರೆ. ಆದ್ರೆ ಆ ಓದುಗರಿಗೆ ಇಷ್ಟ ಆಗೋ ತರ ಕೊಡ್ಬೇಕು ಅಂತಂದ್ರೆ ಆ that challenge is on the writer.
ಹೌದು.
ಆಮೇಲೆ ಅದು ನೀವು ಹೇಳ್ದ ತರ ಎಕ್ಸಲೆನ್ಸ್ ಏನಿದೆ ಅದು ಮಾತ್ರ ಉಳ್ಕೊಳ್ಳುತ್ತೆ. ಮತ್ತೆ ಹಿಂದೆ ಹಿಂದಿನ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ಬರೆಯೋದು ತುಂಬಾ ತುಂಬಾ ಈಸಿ. ಮುಂದೆ ಹಿಂದೆ ಬೇಗ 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 ಕೂಡ ಆಗೋಗುತ್ತೆ. ನಿಮ್ಗೆ ಹಿಂದಿನ ಇದ್ರಷ್ಟು ಕೂತ್ಕೊಂಡು ಬರೀ ಕೈಯಲ್ಲಿ ಬೀಳೋದಾಗ್ಲಿ ಅಥವಾ ತುಂಬಾ ಟೈಪ್ ಮಾಡ್ಕೊಂಡು ಇದು ಮಾಡೋದು, ಟೈಪ್ ಮಾಡೋದು ಇದ್ದೇ ಇರುತ್ತೆ. ಬಟ್ ಮುಂಚೆಗಿಂತ ಸುಲಭ ಅಂತ ನನ್ಗೆ ಅನ್ಸುತ್ತೆ. ಇವಾಗ ಎ ಐ ಮತ್ತೆ ಕಾಪಿ ರೈಟ್ ಅಂತ ತಗೊಂಡ್ರೆ ನೀವು ಹೇಳಿ ಯಾವ ತರ ಇವಾಗ ನಿಮ್ಮದು ಒಂದು ನೀವು ಯಾವ್ದೋ ಒಂದು ಬುಕ್ ಇರುತ್ತೆ, ಅದನ್ನ ನೀವು ಯಾವ ತರ ಪ್ರೊಟೆಕ್ಟ್ ಮಾಡ್ಬೋದು ಕಾಪಿ ರೈಟ್, ಆಮೇಲೆ ಬೇರೆ ಯಾರು ಇದು ಮಾಡದೆ ಇರೋ ತರ ಯಾವ ತರ ಮಾಡ್ಬೋದು?
ಅದು ಒಂದು.